Hi, welcome to Rekha vlogs Kannada. ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡ್ತಾಯಿದ್ದೆ. ಜೊತೆಗೆ ನಾನೊಂದು ಕರುಂಗಾಲಿನ ಮಾಲನ್ನು ತರಿಸ್ಕೊಂಡಿದ್ದೆ, ಅದನ್ನು ಕೂಡ ಪೂಜೆ ಮಾಡೋಣ ಅಂತ. ಆ್ಯಕ್ಚುಲಿ ಫಸ್ಟ್ ಟೈಮ್ ವೇರ್ ಮಾಡುವಾಗ ನಾವು ಆ ಕರುಂಗಾಲಿ ಮಾಲೆನ ಪೂಜೆ ಮಾಡಿ ಯೂಸ್ ಮಾಡಬೇಕು. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ಹಾಕಿದ್ರೆ, ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಮಂಗಳವಾರ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಮನೇಲಿ ಪೂಜೆ ಜೊತೆ ಅದನ್ನು ಪೂಜೆ ಮಾಡಿ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಅದನ್ನು ನಾನು ಈ ಕೆ ಪಿ ಜೆ ಜುವೆಲ್ಸ್ ಅಂತ ತಮಿಳ್ನಾಡಿಂದ ತರಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ, ವೀಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಮಂಗಳವಾರ ಆಗಿರೋದ್ರಿಂದ ನಾನು ಕರ್ಪೂರ ಹಚ್ತಾ ಇದ್ದೆ. ಕರ್ಪೂರ ಜೊತೆ ಬಿಳಿ ಸಾಸಿವೆ, ಪಲಾವ್ ಎಲೆ, ಹಾಗೆ ಒಂದು ಎರಡು ಲವಂಗನ ಹಾಕಿ ಹಚ್ಚಿಟ್ಟೆ. ಈ ಥರ ಮಾಡೋದ್ರಿಂದ ಮನೇಲಿ ಯಾವುದೇ ಥರ ನೆಗೆಟಿವಿಟಿ ಇದ್ದರೆ ಕಡಿಮೆ ಆಗುತ್ತೆ. ನಾನು ತರಿಸಿರುವಂಥ ಕರುಂಗಾಲಿ ಮಾಲೆ ಹಾಗೆ ಬ್ರೇಸ್ಲೆಟ್ ನೋಡಿ ಈ ಥರ ಇದೆ. ಜೊತೆಗೆ ಟೆಸ್ಟೆಡ್ ಮಾಡಿರುವಂಥ ಕಾರ್ಡ್ ಕೂಡ ಕಳಿಸಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ತುಂಬ ಕಡೆ ಫೇಕಾಗಿ ಕರುಂಗಾಲಿ ಮಾಲೆಗಳು ಸಿಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ನಾವು ನೋಡಿ ಟ್ರಸ್ಟೆಡ್ ಪೇಜ್ಗಳಲ್ಲಿ ತರಿಸಿದ್ರೆ ತುಂಬಾ ಒಳ್ಳೆಯದು, ಒರಿಜಿನಲ್ಲೋ ಇಲ್ವಾ ಅಂತ. ಸ್ವಲ್ಪ ಟ್ರಸ್ಟೆಡ್ ಪೇಜ್ಗಳಾದರೆ ಒರಿಜಿನಲ್ ಸಿಗುತ್ತೆ. ನಾನು ಕೆ ಪಿ ಜೆ ಜ್ಯುವೆಲ್ಸ್ ಅಂತ ತಮಿಳ್ನಾಡಿಂದ ತರಿಸಿದ್ದೀನಿ. ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಬೈ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ತರಿಸ್ಬೇಕಂತ ನಂದೇನು ಫೋರ್ಸ್ ಇಲ್ಲ, ನಾನು ಬೈ ಮಾಡಿರೋದು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೆ ಎಲ್ಲಿ ಸಿಗುತ್ತೆ, ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಬೈ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಕಡೆ ಫೇಕ್ ಸಿಗ್ತಾಯಿದೆ. ಸೊ ಹಾಗಾಗಿ ತುಂಬ ಜನ ಅಂದ್ಕೊತಾ ಇರ್ಬೋದು, ಈಗ ಏನಿದು ಕರಂಗಾಲಿ ಮಾಲೆ ಅಂದರೆ ಅಂತ ಅಂದ್ಬಿಟ್ಟು. ಕೆಲವರಿಗೆ ಗೊತ್ತಿರುತ್ತೆ. ಇತ್ತೀಚೆಗೆ ತುಂಬ ಜನ ನೋಡ್ತಾ ಇರ್ಬೋದು, ಸೆಲೆಬ್ರಿಟೀಸ್, ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಈ ಕರಂಗಾಲಿ ಮಾಲೆನ ಹಾಕೊಂಡಿರ್ತಾರೆ. ಹಾಗಾಗಿ ನಾನು ಕೂಡ ಏನಕ್ಕೆ ಹಾಕೊತಾರೆ ಅಂತ ರಿಸರ್ಚ್ ಮಾಡಿದಾಗ ಗೊತ್ತಾಯಿತು ನನಗೆ ಇದ್ರ ಬಗ್ಗೆ.
ಈ ಕರಂಗಾಲಿ ಮಾಲೆನ ತಮಿಳ್ನಾಡಲ್ಲಿ ಸಿಗುವಂತ ಎಬೋನಿ ಟ್ರೀ ಅಂದ್ರೆ ಕಗ್ಗಲಿ ಮರದಿಂದ ಮಾಡಿದ್ದಾರೆ. ಆ ಕಗ್ಗಲಿ ಮರ ಬಂದ್ಬಿಟ್ಟು ನೂರ ಹತ್ತು ನೂರ ಇಪ್ಪತ್ತು ವರ್ಷ ಈ ತರ ಆಗಿರುತ್ತಂತೆ. ಆ ಮರದಿಂದ ಮಾಡಿರ್ತಾರಂತೆ. ತುಂಬಾನೇ ಇದು ಪಾಸಿಟಿವ್ ಎನರ್ಜಿನ ಹೊಂದಿರುತ್ತಂತೆ, ತುಂಬಾ ಶಕ್ತಿಯುತವಾಗಿರುತ್ತಂತೆ. ಆ, ಈ ತುಂಬಾ ಪಾಸಿಟಿವ್ ಎನರ್ಜಿ ಇರೋದ್ರಿಂದ ಇದನ್ನ ನಾವು ಧರಿಸೋದ್ರಿಂದ
ನಮಗೆ ಕಣ್ಣು ದೃಷ್ಟಿ ಆಗಲ್ಲ, ಕೆಟ್ಟ ದೃಷ್ಟಿ ಬೀಳಲ್ಲ. ಹಾಗೆ ನಾವು ಮಾಡೋ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ. ನಾವು ಮಾಡೋ ಕೆಲಸದ ಮೇಲೆ ಕೂಡ ದೃಷ್ಟಿ ಆಗಲ್ಲ. ಇದರಿಂದ ಮನಸ್ಸು ತುಂಬಾ ಶಾಂತಿಯಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಮನಸ್ಸು ನೆಮ್ಮದಿಯಾಗಿದ್ದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ತುಂಬ ಜನ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಇದನ್ನು ಬಳಸ್ತಾರೆ. ಹಾಗೆ ಕೆಲವರು ಕೆಲಸದಲ್ಲಿ ಸಕ್ಸಸ್ ಆಗಲಿ ಅಂತ ಮಾಡಿ ಯೂಸ್ ಮಾಡ್ತಾರೆ. ಕೆಲವರು ಬಿಸ್ನೆಸ್ ಮಾಡೋರು ಅವ್ರ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಲಿ ಅಂತ ಯೂಸ್ ಮಾಡ್ತಾರೆ. ಎಷ್ಟೊಂದು ಜನ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಏನೂ ಆಗ್ತಾಯಿರಲ್ಲ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಅದರಿಂದ ಲಾಭ ಸಿಗ್ತಾಯಿರಲ್ಲ, ಸಕ್ಸಸ್ ಅನ್ನೋದು ಆಗ್ತಾಯಿರಲ್ಲ. ಅಂಥವ್ರು ಇದನ್ನು ಯೂಸ್ ಮಾಡೋದ್ರಿಂದ ಅವ್ರು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗುತ್ತೆ, ಅವ್ರು ಮಾಡೋ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ, ಅವ್ರು ಮಾಡೋ ಬಿಸ್ನೆಸ್ಸಲ್ಲಿ ತುಂಬಾ ಮುಂದೆ ಬರ್ತಾರೆ. ಕೆಲವ್ರು ಅಂದ್ಕೊತಾ ಇರ್ತಾರೆ ಏನೋ ಮಾಡೋಕ್ಕಾಗ್ತಾ ಇರ್ತಾರೆ, ಇನ್ನೇನು ಆಗ್ತಾಯಿದೆ ಅನ್ನೋಷ್ಟೊತ್ತಿಗೆ ಅದೇನೋ ಆಗಿ ಅದು ಹಾಳಾಗುತ್ತೆ ಕೆಲಸ. ಅಂಥ ಟೈಮಲ್ಲಿ ಅಂದ್ಕೊತಾರೆ, ಅಯ್ಯೋ ಯಾರು ಕಣ್ಣು ಬಿತ್ತೋ, ಯಾರು ಕೆಟ್ಟ ದೃಷ್ಟಿ ಬಿತ್ತೋ, ನನ್ನ ಕೆಲಸ ಇನ್ನೇನು ಆಗ್ತಾಯಿದೆ ಅನ್ನೋಷ್ಟರಲ್ಲಿ ಆಗ್ದಂಗೆ ಆಯಿತು ಅಂತ ಅಂದ್ಕೊತಾರೆ. ಆ ಥರದ್ದೆಲ್ಲ ಈ ಕರುಂಗಾಲಿ ಮಾಲೆ ಯೂಸ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ನಾವು ಡೈಲಿ ಈ ಕರುಂಗಾಲಿ ಮಾಲೆ ಹಾಕೊಳ್ಳೋದ್ರಿಂದ ನಮ್ಮ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ.
ಆಕ್ಚುಲಿ ತಮಿಳ್ನಾಡಿನ ಆರಾಧ್ಯ ದೈವನಾದ ಪಳನಿ ಮುರುಗನ್ ದೇವ್ರ ಕೈಯಲ್ಲಿರುವಂತ ದಂಡ ಕೂಡ ಕಗ್ಗಲಿ ಮರದಿಂದ ಮಾಡಿರುವಂತದ್ದೇನೆ. ಅಂದ್ಮೇಲೆ ಇದು ಎಷ್ಟು ಶಕ್ತಿಯುತ, ಎಷ್ಟು ಪವರ್ಫುಲ್ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಆ ಕಗ್ಗಲಿ ಮರದಿಂದಾನೇ ಈ ಕರುಂಗಾಲಿ ಮಾಲ ಕೂಡ ಮಾಡಿರ್ತಾರೆ. ಸೊ ಹಾಗಾಗಿ ಇದು ತುಂಬಾನೇ ಪಾಸಿಟಿವಿಟಿ ಪಾಸಿಟಿವ್ ಎನರ್ಜಿ ಇರುವಂತಹ ಮಾಲೆ ಆಗಿರುತ್ತೆ. ಕುಜ ದೋಷ, ಶನಿ ದೋಷ, ಏನಾದ್ರು ಶನಿ ಕಾಟ ಇರುವಂತವ್ರು ಕೂಡ ಈ ಮಾಲೆನ ಯೂಸ್ ಮಾಡ್ಬೋದು. ಹಾಗೆ ಯಾರ್ಯಾರು ಯೂಸ್ ಮಾಡ್ಬಾರ್ದು, ಯಾರ್ಯಾರು ಯೂಸ್ ಮಾಡಬಾರ್ದು ಅಂತ ಇದ್ರೆ ಎಲ್ಲರೂ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಳಿಂದ ದೊಡ್ಡೋರ್ವರೆಗೂ, ಗಂಡ್ ಮಕ್ಳು ಹೆಣ್ಮಕ್ಳು ಎಲ್ಲರೂ ಯೂಸ್ ಮಾಡ್ಬೋದು. ಬಟ್ ಏನಂದ್ರೆ ಐದು ವರ್ಷದಿಂದ ಒಳಗಡೆ ಮಕ್ಳಿಗೆ ಬೇಡ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಐದು ವರ್ಷದ ಒಳಗಡೆ ಮಕ್ಳುಗಳು ಐದು ವರ್ಷದಿಂದ ಒಳಗಡೆ ಮಕ್ಳುಗಳು ಕೆಲವು ಮಕ್ಳು ಬಾಯಲ್ಲಿಟ್ಟು ಚೂ ಮಾಡ್ತಾರೆ. ಆ ಕೆಲವು ಮಕ್ಳಿಗೆ ಈ ಬಾಯಲ್ಲಿಟ್ಟು ಹಿಂಗೆ ಅಗಿಯೋ ಅಂತ ಅಭ್ಯಾಸ ಇರುತ್ತೆ. ಅಂಥದ್ದು ಏನಾದ್ರು ಒಳಗಡೆ ಗಂಟ್ಲಲ್ಲಿ ಸಿಗಾಕೊಂಡ್ರೆ ಏನಾದ್ರು ಸಮಸ್ಯೆ ಆಗ್ಬೋದು ಅನ್ನೋ ರೀಸನ್ ಇಂದ ಐದು ವರ್ಷದ ಒಳಗಡೆ ಮಕ್ಳಿಗೆ ಹಾಕ್ಬೇಡಿ ಅಂತ ಹೇಳ್ತಾರೆ ಅಷ್ಟೇನೆ. ಬಿಟ್ರೆ ಇದು ದೃಷ್ಟಿ ದೋಷಕ್ಕೆ ತುಂಬಾನೇ ಒಳ್ಳೇದು. ದೃಷ್ಟಿ ಆಗಲ್ಲ ಇದನ್ನ ಯೂಸ್ ಮಾಡೋದ್ರಿಂದ, ಮಕ್ಳಿಗೆ ಕೂಡ ಹಾಕ್ಬೋದು. ಹಾಗೆ ಕೆಲವು ಮಕ್ಳು ಓದೋದ್ರಲ್ಲಿ ತುಂಬಾ ಕಡಿಮೆ, ಓದೋದ್ರಲ್ಲಿ ಹಿಂದೆ ಇದ್ರೆ ಅಂತ ಮಕ್ಳಿಗೆ ಕೂಡ ನಾವು ಈ ಮಾಲೆನ ಯೂಸ್ ಮಾಡ್ಬೋದು. ಓದೋದ್ರಲ್ಲಿ ಕಡೆ ನನ್ ಮಗ ಅಷ್ಟ್ ಕ್ಲೀನಾಗಿ ಓದ್ತಾ ಇಲ್ಲ, ಎಷ್ಟು ಓದಿದ್ರು ಅವ್ನಿಗೆ ತಲೆಗೆ ಹೋಗ್ತಾ ಇಲ್ಲ, ಅವ್ರಿಗೆ ಅವಳಿಗೆ ತಲೆಗೆ ಹೋಗ್ತಾ ಇಲ್ಲ ಅನ್ನೋಂಥವ್ರು ಕೂಡ ಈ ಕರುಂಗಾಲಿ ಮಾಲೆನ ಯೂಸ್ ಮಾಡ್ಬೋದು. ಈ ಕರುಂಗಾಲಿನ ಯೂಸ್ ಕರುಂಗಾಲಿ ಮಾಲನ ಯೂಸ್ ಮಾಡುವಾಗ ಯಾವುದೇ ತರ ನಾನ್ ವೆಜ್ ತಿನ್ಬಾರ್ದು, ಹಾಗೆ ಡ್ರಿಂಕ್ಸ್ ಮತ್ತೆ ಸ್ಮೋಕ್ ಮಾಡಬಾರ್ದು. ಹಾಗೆ ಹೆಣ್ಣು ಮಕ್ಳು ಈ ಪೀರಿಯಡ್ಸ್ ಟೈಮಲ್ಲಿ ಹಾಕೊಂಬಾರ್ದು. ಇದನ್ನ ನಾಲ್ಕ್ ದಿನ ಆದ್ರೂ ಹಾಕ್ಬಾರ್ದು, ದೇವ್ರ ಮನೇಲಿ ಇಟ್ಟಿರ್ಬೇಕು. ಐದನೇ ದಿನ ಸ್ನಾನ ಆದ್ಮೇಲೆ ನೀವು ಈ ಕರುಂಗಾಲಿ ಮಾಲೆನ ಹಾಕೊಬೋದು. ಹಾಗೆ ರಾತ್ರಿ ಮಲಗುವಾಗ ಈ ಕರುಂಗಾಲಿ ಮಾಲೆನ ಯೂಸ್ ಮಾಡಬಾರ್ದು. ಹಾಗೆ ಗಂಡ ಹೆಂಡತಿ ಸೇರುವಾಗ ಈ ಕರುಂಗಾಲಿ ಮಾಲೆನ ಹಾಕ್ಬಾರ್ದು. ರಾತ್ರಿ ಮಲಗೋ ಟೈಮಲ್ಲಿ ತೆಗೆದು ದೇವ್ರ ಮನೇಲಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಆದ್ಮೇಲೆ ನೀವು ಈ ಕರುಂಗಾಲಿ ಮಾಲೆನ ಹಾಕೋಬೇಕಾಗುತ್ತೆ. ನಾನು ಆಕ್ಚುಲಿ ರಿಸರ್ಚ್ ಮಾಡಿ ಈ ವಿಷಯನೆಲ್ಲ ತಿಳ್ಕೊಂಡಿರೋದು. ನಾನು ಯೂಸ್ ಮಾಡ್ತೀನಲ್ಲ, ಬೇರೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಆಕ್ಚುಲಿ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆರೋಗ್ಯ ಸಮಸ್ಯೆ ಅಂದ್ರೆ ಸುಮ್ಮನೆ ಚಿಕ್ಕ ಪುಟ್ಟದ್ದು ಕೋಲ್ಡ್ ಆಗೋದು, ಒಂಥರ ಏನೋ ತಲೆನೋವು ಬರೋದು. ಈ ತಲೆನೋವು ಬಂದಾಗ ಏನ್ ಕೆಲಸ ಮಾಡ್ಬೇಕು ಅಂತಾನು ಅನ್ಸಲ್ಲ. ಸೊ ಹಾಗಾಗಿ ಹಾಗೆ ಸ್ವಲ್ಪ ದೃಷ್ಟಿ ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ಈ ಕರುಂಗಾಲಿ ಮಾಲೆನ ತರ್ಸ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಕೇಳ್ತಾರಲ್ಲ ಅಂದ್ಬಿಟ್ಟು ನಾನು ಡೀಟೇಲ್ ಆಗಿ ಸರ್ಚ್ ಮಾಡಿ ರಿಸರ್ಚ್ ಮಾಡಿ ಇದ್ರ ಬಗ್ಗೆ ನಿಮ್ಗೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಕರುಂಗಾಲಿ ಮಾಲೆ ಬಂದ್ಬಿಟ್ಟು ತಮಿಳ್ನಾಡಿನ ಆ, ಪಾತಾಳ ಶಂಭು ಆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಅಲ್ಲಿ ಸಿಗುತ್ತೆ ಒರಿಜಿನಲ್. ಅಲ್ಲಿ ಬಿಟ್ರೆ ಇವಾಗ ಎಲ್ಲಾ ಕಡೆನೂ ಸಿಗ್ತಾ ಇದೆ. ಅಲ್ಲಿ ಬಿಟ್ರೆ ಬೇರೆ ಎಲ್ಲಾ ಕಡೆನೂ ಸಿಗ್ತಾ ಇದೆ. ಬಟ್ ಎಲ್ಲಿ ಒರಿಜಿನಲ್ ಸಿಗುತ್ತೆ ಅನ್ನೋದನ್ನ ನೀವು ಚೆಕ್ ಮಾಡಿ ತಗೋಬೇಕಾಗುತ್ತೆ. ಹಾಗೆ ಇದನ್ನ ಫಸ್ಟ್ ಟೈಮ್ ಯೂಸ್ ಮಾಡುವಾಗ ನೀವು ಈ ಕರುಂಗಾಲಿ ಮಾಲೆನ ತರ್ಸ್ಕೊಂಡು ಆ ಫಸ್ಟ್ ಒಂದ್ ಎರಡ್ ಅವರ್ ನೀರಲ್ಲಿ ನೆನ್ಸಿಡ್ಬೇಕು. ಅದಾದ್ಮೇಲೆ ಹನ್ನೆರಡು ಗಂಟೆಗಳ ಕಾಲ ಹಸಿ ಹಾಲಲ್ಲಿ ನೆನ್ಸಿಡ್ಬೇಕು. ಹಸಿ ಹಾಲಲ್ಲಿ ನೆನ್ಸಿಟ್ಟು ಆಮೇಲೆ ಅದನ್ನ ಕ್ಲೀನಾಗಿ ಬರೀ ನೀರಲ್ಲಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿ ಇದನ್ನ ದೇವ್ರ ಹತ್ರ ಇಟ್ಟು, ನಿಮ್ಮ ಇಷ್ಟ ದೇವ್ರು ಅಥವಾ ನಿಮ್ಮ ಮನೆ ದೇವ್ರು, ಹಾಗೆ ಇದು ಸುಬ್ರಹ್ಮಣ್ಯ ಸ್ವಾಮಿ ಮಾಲೆ ಅಂತಾನೆ ಅಂತಾರೆ, ಆ ದೇವ್ರ ಹತ್ರ ಕೂಡ ಇಟ್ಬಿಟ್ಟು ಆ ಯಾವ್ದಾದ್ರು ಒಂದ್ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ನಿಮ್ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಇದನ್ನ ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಯೂಸ್ ಮಾಡ್ಬೇಕಾಗುತ್ತೆ. ಇದನ್ನ ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ದಿನದಲ್ಲಿ ಯಾವ್ದಾದ್ರು ಒಂದಿನ ನೀವು ಯೂಸ್ ಮಾಡ್ಬೋದು ಫಸ್ಟ್ ಟೈಮ್ ಹಾಕುವಾಗ. ಮನೇಲಿ ಪೂಜೆ ಮಾಡಕ್ಕಾಗಲ್ಲ ಅನ್ನೋರು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸಿ ಹಾಕೊಳ್ಳಿ. ಶಿವನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನ ಯಾವ್ದಾದ್ರು ಐದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿ ಈ ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಈ ಮಾಲೆನ ಧರಿಸಿ. ಈ ಕರುಂಗಾಲಿ ಮಾಲದಲ್ಲಿ ತುಂಬಾನೇ ಪಾಸಿಟಿವಿಟಿ ಇರೋದ್ರಿಂದ ಈ ರಿಯಲ್ ಎಸ್ಟೇಟ್ ಮಾಡೋರು, ಹಾಗೆ ಈ ಕುಜ ದೋಷ ಇರೋರು, ಶನಿ ಕಾಟ ಇರೋರು, ಇಂಥವರೆಲ್ಲ ಯೂಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ಕುಜ ದೋಷದಿಂದ ಏನೂ ಮಾಡೋಕ್ಕಾಗ್ತಾ ಇರಲ್ಲ, ಏನಾದ್ರು ಯಾವ್ದ್ರಲ್ಲೂ ಸಕ್ಸಸ್ ಆಗ್ತಾ ಇರಲ್ಲ, ಅಂಥವ್ರು ಇದನ್ನ ಯೂಸ್ ಮಾಡೋದ್ರಿಂದ ಕುಜ ದೋಷ ಕಡಿಮೆ ಆಗುತ್ತೆ. ಹಾಗೆ ಕೋರ್ಟ್ ಕೋರ್ಟ್ ಕೇಸು, ಭೂಮಿ ಸಮಸ್ಯೆ ಇಂಥದ್ದೇನಾದ್ರು ಇದ್ರೆ ಅಂಥವ್ರು ಕೂಡ ಇದನ್ನ ಹಾಕೊಳ್ಬೋದು, ತುಂಬಾನೇ ಒಳ್ಳೇದಾಗುತ್ತೆ. ದುಷ್ಟಶಕ್ತಿ, ಮಾಟ ಮಂತ್ರಗಳಿಂದ ಏನು ತೊಂದರೆ ಆಗದಂತೆ ರಕ್ಷಣೆ ಕೊಡುತ್ತೆ. ಹಾಗೆ ಈ ಬ್ರೇಸ್ಲೆಟ್ ನ ಬಂದ್ಬಿಟ್ಟು ರೈಟ್ ಹ್ಯಾಂಡ್ಗೆ ಹಾಕೋಬೇಕಾಗುತ್ತೆ, ಬಲಗೈಗೆ ತರಿಸ್ಬೇಕಾಗುತ್ತೆ ನೀವು. ನನ್ನ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Thank you.